ನಮಸ್ಕಾರ, ನಾನು Dr Prabha ಮಠಪತಿ, ಶುಭ್ರ ಆರೋಗ್ಯಧಾಮ, ಮಹಾಲಕ್ಷ್ಮಿ ಲೇಔಟ್, ಬೆಂಗಳೂರು. ಆಹಾರ ಅಂತ ಬಂದಾಗ ನಾವು ಹುಟ್ಟಿದ ಮಕ್ಕಳಿಗೆ, ಅಂದರೆ 0 ಏಜಲ್ಲಿ ಫುಡ್ ಬೇರೆ, ಮತ್ತು 1 to 2 years food ಬೇರೆ, 2 to 5 years food ಬೇರೆ, 5 to 7 years food ಬೇರೆ, 7 to 12 years ಬೇರೆ ಮತ್ತು ಟೀನೇಜರ್ಸಿಗೆ ಬೇರೆ ಅಂತ ನಾವು ಡಿವೈಡ್ ಮಾಡ್ತಾ ಹೋಗ್ತೀವಿ. So when it comes to 7 to 12 years ಅಂತ ಹೇಳ್ತೀವಿ, ಅಂದರೆ ಇದು ಚೈಲ್ಡ್ಹುಡ್ಡೇ ಟರ್ನಿಂಗ್ ಏಜ್. ಇದು ಆದ್ಮೇಲೆ this set of age ಆದ ತಕ್ಷಣ ತಕ್ಷಣ ಮಕ್ಕಳು ಟೀನೇಜ್ ಹೋಗ್ತಾರೆ ಅಂತ ಹೇಳ್ತೀವಿ. So 7 to 12 years of age ಮಕ್ಕಳಿಗೆ ಯಾವ ರೀತಿ ಆಹಾರವನ್ನು ನಾವು ಕೊಡಬೇಕು ಅನ್ನೋದನ್ನ ನಾವಿವತ್ತು ತಿಳ್ಕೊಳ್ಳೋಣ. ಮಕ್ಕಳಿಗೆ ನಾವು 7 to 12 years age ಅಲ್ಲಿ ಐದು ಫುಡ್ ಗ್ರೂಪ್ಸ್ ಅನ್ನ ನಾವು ಮೇಂಟೈನ್ ಮಾಡಬೇಕು. ಫಸ್ಟ್ ಗ್ರೂಪ್ ಅಲ್ಲಿ ಸೀರಿಯಲ್ಸ್ ಅಂಡ್ ಗ್ರೇನ್ಸ್ ಅಂತ ಹೇಳ್ತೀವಿ. ಸೀರಿಯಲ್ಸ್ ಅಂಡ್ ಗ್ರೇನ್ಸ್ ಅಂತ ಬಂದಾಗ ಲೈಕ್ ವೀಟ್, ರೈಸ್, ರಾಗಿ, ಜವಾರ್, ಬಾಜ್ರಾ, ಈ ಥರದ್ದು ಯಾವುದೇ ರೀತಿಲಿ ಕೊಡಬಹುದು ನಾವು. ರೋಟಿ, ಗಂಜಿ, ಈ ಥರದ ರೀತಿಲಿ ನಾವು ಇವರಿಗೆ ಇದನ್ನ ಇನ್ಕ್ಲೂಡ್ ಮಾಡಬೇಕು. ಸೆಕೆಂಡ್, ಪಲ್ಸಸ್ ಅಂಡ್ ಲೆಗ್ಯೂಮ್ಸ್ ಅಂತ ಹೇಳ್ತೀವಿ. ಪಲ್ಸಸ್ ಅಂಡ್ ಲೆಗ್ಯೂಮ್ಸ್ ಅಂತ ಬಂದಾಗ ಬೇಳೆ ಮತ್ತು ಕಾಳು, ಕಾಳುಗಳು ಇನ್ಕ್ಲೂಡ್ ಮಾಡಬೇಕು, ಬೇಳೆನೂ ಇನ್ಕ್ಲೂಡ್ ಮಾಡಬೇಕು. ಬೇಳೆ in the form of any type ಅಂತ ಹೇಳ್ತೀವಿ ನಾವು. ದಾಲನ್ನು ಪ್ರಿಪೇರ್ ಮಾಡಿ ಅಥವಾ ಕಾಳು ಅಂತ ಬಂದಾಗ ಮೊಳಕೆ ಕಾಳಲ್ಲಿ ಅಥವಾ ಬೇರೆ ಬೇರೆ ಥರದ ರೆಸಿಪಿ ಮಾಡಿ ನಾವು ಇದನ್ನು ಇನ್ಕ್ಲೂಡ್ ಮಾಡಬೇಕು. ಥರ್ಡ್ ಗ್ರೂಪ್ ಅಂತ ಬಂದರೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಅಂತ ಬಂದಾಗ ಎಲ್ಲ ಥರದ ತರಕಾರಿ, ಎಲ್ಲ ಥರದ್ದು ಸೀಸನಲ್ ಫ್ರೂಟ್ಸನ್ನು ಇನ್ಕ್ಲೂಡ್ ಮಾಡಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಫೋರ್ತ್ ಅಂತ ಬಂದರೆ ಆಯಿಲ್ಸ್, ಫ್ಯಾಟ್ಸ್ ಅಂತ ಹೇಳ್ತೀವಿ and sugar. Sugar is an optional. Oils and fats ಅಂತ ಬಂದಾಗ ಬಟರ್, ಘೀ, ತುಂಬ ಥರದ್ದು ಆಯಿಲ್ಸ್ ಬರ್ತಾ ಇದೆ. ಲೈಕ್ ರಿಫೈನ್ಡ್ ಆಯಿಲ್ಸ್ ಇರುತ್ತೆ, ಬೇರೆ ಬೇರೆ ಥರದ ಆಯಿಲ್ಸ್ ಇರುತ್ತೆ. ಸೊ ವೆರಿ ಗುಡ್ ಆಯಿಲನ್ನು ನೀವು ಇನ್ಕ್ಲೂಡ್ ಮಾಡಿ ಮಕ್ಕಳಿಗೆ, because it is very important to include the good fat ಅಂತ ಹೇಳ್ತೀವಿ. Good fat is very important in this age. Next, last group, fifth group is milk and milk products ಅಂತ ಹೇಳ್ತೀನಿ. ಫಾರ್ ನಾನ್ ವೆಜಿಟೇರಿಯನ್ಸ್ ಈ ಗ್ರೂಪಲ್ಲಿ ನೀವು ಮಿಲ್ಕ್ ಆ್ಯಂಡ್ ಮೀಟ್ ಪ್ರಾಡಕ್ಟ್ಸನ್ನು ನೀವು ಕೂಡ ಯೂಸ್ ಮಾಡ್ಕೋಬೋದು. ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಬಂದಾಗ ಅದು ಹಾಲಿರಬಹುದು, ಹಾಲಿನ ಪದಾರ್ಥಗಳಿರಬಹುದು, ಯಾವುದೇ ರೀತಿಯಾಗಿ ಕರ್ಡ್ ಆಗಲಿ, ಬಟರ್ ಮಿಲ್ಕ್ ಆಗಲಿ, ಪನ್ನೀರ್ ಆಗಲಿ, ಬೇರೆ ಬೇರೆ ತರಹದ healthy milk and milk ಪ್ರಾಡಕ್ಟ್ಸನ್ನು use ಮಾಡಿ ಅಂತ ಹೇಳ್ತೀವಿ. ಈ ಐದು ಫುಡ್ ಗ್ರೂಪ್ಸಲ್ಲಿ ಸೇಮ್ ಆ್ಯಸ್ it is ಅಂತ ಹೇಳ್ತೀವಿ. ನಾನು ಹೇಳಿದ್ದು ಸೀರಿಯಲ್ಸ್ ಆ್ಯಂಡ್ ಗ್ರೇನ್ಸನ್ನು ಅದೇ ಥರ ಉಪಯೋಗ ಮಾಡಿ, ಅಂದರೆ ಗಂಜಿ ಆಗಿರಬಹುದು, ರೋಟಿ ಆಗಿರ್ಬೋದು, ಬೇರೆ ಬೇರೆ ರೆಸಿಪೀಸಲ್ಲಿ ಯೂಸ್ ಮಾಡಿ. ಇದನ್ನು ಬಿಟ್ಟು ನಾವು ಪ್ಯಾಕ್ಡ್ ಫುಡ್ಸ್ ಅಂತ ಹೋಗ್ತೀವಿ. ಈ ಐದು ಗ್ರೂಪಲ್ಲಿ ನೀವು ಪ್ಯಾಕ್ಡ್ ಫುಡ್ಸ್ ಕೂಡ ಇನ್ಕ್ಲೂಡ್ ಮಾಡಬೇಡಿ ಅಂತ ಹೇಳ್ತೀನಿ. ಈಗ ವೀಟ್ ಅಂತ ಬಂದಾಗ ಪ್ಯಾಕ್ಡ್ ಚಪಾತೀಸ್, ಪ್ಯಾಕ್ಡ್ ರೋಟೀಸ್ ಇರುತ್ತೆ, ಅದನ್ನು ಯೂಸ್ ಮಾಡಬೇಡಿ. ಸೊ ಪ್ಯೂರ್ಲಿ ಐದು ಗ್ರೂಪಲ್ಲಿ ಪ್ಯೂರ್ಲಿ ಸೀರಿಯಲ್ಸ್, ವೆಜ್ ಗ್ರೇನ್ಸ್ ಅಂತ ಬಂದಾಗ ಸೀರಿಯಲ್ಸ್, ಗ್ರೇನ್ಸನ್ನೇ ಯೂಸ್ ಮಾಡಿ. ಅದರದ್ದೇ ಆದ ಆಟ ಅಂತ ಹೇಳ್ತೀವಿ, ಹಿಟ್ಟು ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡಿ. ಪ್ಯಾಕ್ಡ್ ಫುಡ್ಸನ್ನು ಯೂಸ್ ಮಾಡಬೇಡಿ, ರೆಡಿ ಟು ಈಟ್ ಫುಡ್ಸನ್ನು ಯೂಸ್ ಮಾಡಬೇಡಿ, ಸ್ಪೆಷಲಿ ಮಕ್ಕಳಿಗೆ. ಮತ್ತು ಜಂಕಿಂದ ಅವಾಯ್ಡ್ ಮಾಡಿ. ಈ ಏಜಲ್ಲಿ it is very much ಇಂಪಾರ್ಟೆಂಟ್. ನೆಕ್ಸ್ಟ್ ಲೆವೆಲ್ಗೆ ಮಕ್ಕಳು ಟೀನೇಜಿಗೆ ಹೋಗ್ತಾ ಇರ್ತಾರೆ. ಸೊ ಡ್ಯೂ ಟು this ನಾವು ತುಂಬ ಸೇಫ್ ಆಗಿರೋ ಮತ್ತು ತುಂಬ ಹೆಲ್ದಿ ಆಗಿರೋ ಫುಡನ್ನು ನಾವು 7 ಟು 12 ಇಯರ್ಸ್ ಮಕ್ಕಳಿಗೆ ಇನ್ಕ್ಲೂಡ್ ಮಾಡಿ ಅಂತ ಹೇಳ್ತೀವಿ, as there is an many hormonal changes ಆಗ್ತಾ ಬರುತ್ತೆ ಟೀನೇಜ್ಗೆ. ಸೊ ಇದ್ರ ನೆಕ್ಸ್ಟ್ ಸ್ಟೇಜ್ ಅಂತ ಹೇಳ್ತೀವಿ. ಸೊ ನಾವು ಸೇಫ್ ಆಗಿರೋದು, ಹೆಲ್ದಿ ಆಗಿರೋ ಫುಡನ್ನು ಇನ್ಕ್ಲೂಡ್ ಮಾಡಿ. ಈ ಐದು ಫುಡ್ ಗ್ರೂಪಲ್ಲಿ ಪದಾರ್ಥಗಳನ್ನು ನಾವು 7ರಿಂದ 12 ವರ್ಷದ ಮಕ್ಕಳಿಗೆ ಇದನ್ನು ಇನ್ಕ್ಲೂಡ್ ಮಾಡಲೇಬೇಕು ಅಂತ ಹೇಳ್ತೀವಿ. ಸೊ ಇವತ್ತಿಗೆ ಇಷ್ಟು. ಮುಂದಿನ ಎಪಿಸೋಡಲ್ಲಿ ಮತ್ತೆ ಬೇರೆ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.